ನಮಸ್ಕಾರ ಎಲ್ರಿಗೂ. ನಾ ಈಗೇನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಫೋಟೋಸ್ ಇಮೇಜಸ್ ಇರುತ್ತಲ್ಲ, ಇಮೇಜಸ್ ಹಿಂದ್ಗಡೆ ಇರೋ ಬ್ಯಾಕ್ಗ್ರೌಂಡ್ ಇರುತ್ತಲ್ಲ, ಬ್ಯಾಕ್ಗ್ರೌಂಡ್ ಬೇರೆ ಬೇರೆ ಪೊಸಿಷನಲ್ಲಿ ನಿಂತಿರ್ತಾರೆ, ಹಿಂದ್ಗಡೆ ಅವ್ರ ಫೋಟೋ ಹಿಂದ್ಗಡೆ ಏನೋ ಒಂದು ಬ್ಯಾಕ್ಗ್ರೌಂಡ್ ಬಂದಿರುತ್ತೆ. ಆ ಬ್ಯಾಕ್ಗ್ರೌಂಡ್ನ ಆನ್ಲೈನಲ್ಲಿ ಯಾವ ರೀತಿಯಾಗಿ ರಿಮೂವ್ ಮಾಡ್ಬೋದು ಅನ್ನೋದನ್ನು ನಾನು ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಡೀಟೇಲಾಗಿ ನೋಡಿ ಎಲ್ಲರೂ. ಮೊದಲು ಏನು ಮಾಡಬೇಕು, ಈಗ ಒಂದು ಫೋಟೋ ಇದೆ ಇರುತ್ತೆ ನಿಮ್ಮ ಹತ್ರ, ಈಗ ಆಲ್ರೆಡಿ ಒಂದು ಯಾವುದೋ ಒಂದು ಫೋಟೋ ತೆಗೆದಿರ್ತಾರೆ, ಅದ್ರ ಹಿಂದ್ಗಡೆ ಇರೋ ಬ್ಯಾಕ್ಗ್ರೌಂಡ್ನ ರಿಮೂವ್ ಮಾಡಬೇಕಾದ್ರೆ ಬ್ಯಾಕ್ಗ್ರೌಂಡ್ ಸರಿ ಇರಲ್ಲ ಅಂತ ತೆಗೆದು ಎಡಿಟ್ ಮಾಡಬೇಕಾಗುತ್ತೆ. ಅದಕ್ಕೆ ಯಾವ ರೀತಿ ರಿಮೂವ್ ಮಾಡ್ಬೇಕು ಅನ್ನೋದು ನಾನು ಈಗ ತೋರಿಸ್ತೇನೆ. ಮೊದಲು ಗೂಗಲ್ ಕ್ರೋಮಿಗೆ ಹೋಗಿ ನ್ಯೂ ಪೇಜನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿ ಇಲ್ಲಿ background remover ಅಂತ ಕೊಟ್ಟ ತಕ್ಷಣ ಇಲ್ಲಿ ಬರುತ್ತಲ್ಲ, ಇದನ್ನ ಕ್ಲಿಕ್ ಮಾಡಿ. ಇದನ್ನ ಕ್ಲಿಕ್ ಮಾಡಿದ ತಕ್ಷಣ first remove background from image for free remove ಅಂತ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಅಪ್ಲೋಡ್ ಇಮೇಜ್, ನಿಮ್ಮದು ಒಂದು ಇಮೇಜ್ ಇರುತ್ತೆ ಆಲ್ರೆಡಿ, ಅದನ್ನು ಇಲ್ಲಿಗೆ ಅಪ್ಲೋಡ್ ಮಾಡ್ಕೋಬೇಕು. ಅದಕ್ಕೆ ಅಪ್ಲೋಡ್ ಇಮೇಜ್ ಕ್ಲಿಕ್ ಮಾಡಿದೆ. ಈಗ ನಾನು ಡೆಸ್ಕ್ಟಾಪಲ್ಲಿ ಒಂದು ಇಟ್ಟಿದ್ದೇನೆ, ಒಂದು ಫೋಟೋ ಇದೆ. ಓಕೆ, ಈಗ ಇಮೇಜ್ ಇರುತ್ತಲ್ಲ, ಆ ಇಮೇಜನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕು. ನಾನೀಗ ಆಲ್ರೆಡಿ ಒಂದು ಡೆಸ್ಕ್ಟಾಪಲ್ಲಿ ಇದೆ, ಅದು ಇದನ್ನ ಯಾವ ರೀತಿ ಅಪ್ಲೋಡ್ ಮಾಡಬೇಕು ಅಂತ ತೋರಿಸ್ತೇನೆ. ಅಪ್ಲೋಡ್ ಇಮೇಜಿಗೆ ಹೋಗಿ ಇಲ್ಲಿ ಡೆಸ್ಕ್ಟಾಪಲ್ಲಿ ನಾನೀಗ ಇಮೇಜಸ್ ಅಂತ ಒಂದು ಫೋಟೋ ಇದೆ, ಈ ಫೋಟೋ ಕ್ಲಿಕ್ ಮಾಡಿದೆ. ಈಗ ಈ ಬ್ಯಾಕ್ಗ್ರೌಂಡ್ ಇದೆ, ಭತ್ತದ್ದು ಇದೆ ಇದೆಯಲ್ಲ ಈ ಥರ. ಈಗ ಅದು ಆನ್ಲೈನಲ್ಲಿ ಆಟೋಮೆಟಿಕ್ ರಿಮೂವ್ ಆಯ್ತು. ರಿಮೂವ್ ಆದ ತಕ್ಷಣ ಡೌನ್ಲೋಡ್ ಇದೆಯಲ್ಲ, ಡೌನ್ಲೋಡ್ ಕ್ಲಿಕ್ ಮಾಡಿ. ಡೌನ್ಲೋಡಲ್ಲಿ ಫ್ರೀ ಅಂತ ಇದೆಯಲ್ಲ, ಇದನ್ನ ಕ್ಲಿಕ್ ಮಾಡಿ. ಈಗ ಅದು ಫ್ರೀ ಡೌನ್ಲೋಡ್, ಇಮೇಜ್ ಡೌನ್ಲೋಡ್ ಆಯಿತು. ಇವಾಗ ಇದನ್ನು ಕ್ಲಿಕ್ ಮಾಡಿ ಕಾಪಿ ಮಾಡ್ಕೊತೀನಿ, ಪೇಸ್ಟ್. ಮೊದಲು ಈ ಥರ ಇತ್ತು ಬ್ಯಾಕ್ಗ್ರೌಂಡು. ಈ ಕಿಡ್ ಹಿಂದ್ಗಡೆ ಭತ್ತದ್ದು ಪ್ಯಾಡಿದು ಇದು ಇತ್ತು, ಇಮೇಜ್ ಇತ್ತು ಬ್ಯಾಕ್ಗ್ರೌಂಡು. ಅದನ್ನು ನಾನೀಗ ಆನ್ಲೈನಲ್ಲಿ ರಿಮೂವ್ ಮಾಡಿದೆ. ಯಾವ ರೀತಿ ಆಫ್ಟರ್ ರಿಮೂವ್ ಯಾವ ರೀತಿ ಕಾಣುತ್ತೆ ಅಂದರೆ ಈ ರೀತಿ ಕಾಣುತ್ತೆ. ಇದೇ ರೀತಿ ನಿಮ್ಮ personal images, personal photos background ಚೆನ್ನಾಗಿಲ್ಲದೆ ಇರೋದನ್ನ ಈ ರೀತಿ ಆನ್ಲೈನಲ್ಲಿ ಫ್ರೀಯಾಗಿ ರಿಮೂವ್ ಮಾಡಿಕೊಂಡು ಅಪ್ಲೋಡ್ ಮಾಡ್ಕೋಬೋದು. ಇದಿಷ್ಟೇ ಈ ವಿಚಾರ.